ದೇವ್ರ ಮ್ಯಾಗ ನಂಬಿಕೆನೇ ಇದ್ದಿದ್ದಿಲ್ಲ. ನಾ ಅಲ್ಲಿ ಹೋಗ್ತೀನಿ ಹೋಗೋ, ನಮ್ಮ ಐಗಳು ಕರೆದಾರಲ್ಲೇ, ಎಲ್ಲೇನೈತೆ ಹೋಗ, ಆ ಇವತ್ತಿ ಬಡ್ಕೊಂಡ್ ಗಡ್ಡ ಬಡ್ಕೊಂಡ್ ಬಿಟ್ಕೊಂಡ್ ಬಂದ ಅವನ ಹತ್ರ ಹೋಗೋದು ಏನೈತೆ ಹೋಗ, ಹಿಂಗೆ ಇದ್ರ ಮಾತಾಡ್ತಾ ಇದ್ಲು. ಹಿಂಗೆ ಮಾತಾಡುವಾಗ ಮುಂದೆ ಏನಾಗುತ್ತ ಏನಾಗುತ್ತೆ ಅನ್ನೋದನ್ನು ಹಿಂದೆ ಬೇಡ ನಾಳೆ ಅನ್ನುವಂಥ ಮಾತನ್ನ ತಮ್ಮೆಲ್ಲರಿಗೂ ತಿಳಿಪಡಿಸಿ, ಶರಣ ತಾಯಂದಿರೇ, ತಾವೆಲ್ಲರೂ ಕೂಡ ಭಕ್ತಿಯಿಂದ ಇವತ್ತಿನ ಸಮಾಧಾನ ಶಾಂತಿ ತಾ ಕಾಡಸಿದ್ದೇಶ್ವರನಿಗೆ ಪಾದಕ್ಕೆ ಸಲ್ಲಿಕೆ ಸಾರ್ಥಕದ ಬದುಕನ್ನು ಮಾಡಬೇಕನ್ನುವಂಥ ವಿಷಯಗಳು ನಾವು ನೀವೆಲ್ಲ ತಿಳ್ಕೊಂಡಿದ್ದೇವೆ. ನಾಳೆ ಸರಿಯಾದ ಸಮಯಕ್ಕೆ ಮತ್ತೆ ಬನ್ನಿ ಅನ್ನುವಂಥ ಮಾತನ್ನ ತಮ್ಮೆಲ್ಲರ ತಿಳಿಸಿ, ಇದೀಗ ನಿನ್ನೆ ರಾತ್ರಿ ಪ್ರಸಾದ ಸೇವೆಯನ್ನು ಮಾಡಿಸಿರ್ತಕ್ಕಂತಹ ಶ್ರೀ ಮಹಾಲಿಂಗ ಬಾಳಪ್ಪ ಕುಲಗೋಡ ಇವರು ಕೂಡ ಭಕ್ತಿ ಬಹಳ ಅದ್ಭುತ ಅತ್ಯಂತ ಅಮೃತ ಪ್ರಸಾದವನ್ನು ಮಾಡಿಸಿ ನೂರೊಂದು ನೂರೊಂದು ಭಕ್ತಿಯ ಕಾಣಿಕೆನ ಕಾಣಿಕೆ ಜೊತೆಗೆ ವಸ್ತ್ರ ದಾನಗಳನ್ನು ಮಾಡಿರ್ತಕ್ಕಂಥ ಆ ಒಂದು ಮನೆತನಕ್ಕೆ ಕಾಡಸಿದ್ದೇಶ್ವರನ ಅನುಗ್ರಹ ಆಶೀರ್ವಾದ ಸದಾಕಾಲ ಇರಲಿ ಎಂದು ಹಾರೈಸಿ ನಿಮ್ಮೆಲ್ಲರಿಗೂ ಕೂಡ ಈಗ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಿ, ದಾಸೋಹ ಮಾಡಿಸಿದವರಿಗೂ ಕೂಡ ಆ ಗುರು ಕಾಡಸಿದ್ದೇಶ್ವರನ ಒಂದು ಕೃಪಾ ಆಶೀರ್ವಾದ ಯಾವ ರೀತಿಯಾಗಿ ದಾಸೋಹವನ್ನು ಮಾಡಿಸಿರ್ತಕ್ಕಂಥ ಭಕ್ತರಿಗೆ, ಗಣಂಗಳ ಗಣಾರಾಧನೆ ಮಾಡಿಸುವಂಥ ಭಕ್ತರಿಗೆ ಸಿದ್ಧಲಿಂಗೇಶ್ವರ ಇವತ್ತು ತಮ್ಮ ಪವಾಡದ ಮುಖಾಂತರವಾಗಿ ಆ ಮರಣವನ್ನೇ ಗೆದ್ದು ಅವರಿಗೆ ಮರಳಿ ಮೃತ್ಯುಂಜಯನೆನಿಸಿಕೊಂಡು ಅವರ ಮಗುವನ್ನು ಬದುಕಿಸಿಕೊಟ್ಟಿರತಕ್ಕಂಥ ಸಿದ್ಧಲಿಂಗೇಶ್ವರ ಈ ಪುರಾಣದಲ್ಲಿ ಪರವ ಪ್ರಸಾದ ಮಾಡಿಸಿರಂದ್ರ ಅವರ ಮನೆಯೊಳಗನು ಕೂಡ ಆರೋಗ್ಯ ಭಾಗ್ಯ ಸಿರಿ ಸಂಪತ್ತನ್ನ ಆ ಕಾಡಸಿದ್ದೇಶ್ವರ ಕೊಟ್ಟೇ ತೀರ್ತನ, ಇದರೊಳಗೆ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಇನ್ನು ಕೇವಲ ಐದಾರು ದಿನ ಆಯ್ತು ತಾಯಿ, ಏಳು ಆರು ಗಂಟೆಗೆ ಬರ್ರಿ ಅಂತಂದೇನಿ, ನೀವು ಆರು ಗಂಟೆಗೆ ಒಂದಿನ ಬಂದ್ರೆ ಯಾಕೆ ನಿಮಗೂ ಇದರ ಹೇಳ್ಬೇಕಾಯ್ತು, ನಾವು ನಿಮ್ಗೆ ಏನು ಅನ್ನಬೇಕಾಯ್ತ್ರಿ? ಆರು ಗಂಟೆಗೆ ಇನ್ಮ್ಯಾಗ ಬರಕ್ ಹೋಗ್ಬೇಡ್ರಿ, ನೀವು ಎಂಟಕ್ಕೆ ಬರ್ರಿ, ಎಂಟಕ್ಕೆ ಬರ್ರಿ ಅನ್ನುವಂಥ ಮಾತನ್ನು ಹೇಳಿ ಇದೀಗ ಮುಂದಿನ ಕಾರ್ಯಕ್ರಮ ಮಹಾಮಂಗಳಾರತಿಗೆ ಬಿಟ್ಟು ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಪೂಜ್ಯ ಶ್ರೀಮದ್ ಗಣಲಿಂಗ ಚಕ್ರವರ್ತಿ ಡಾಕ್ಟರ್ ಅದೃಶ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳವರ ಚಕ್ರವರ್ತಿ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಇಂದಿಗೆ ಶ್ರಾವಣ ಮಾಸದ ಇಪ್ಪತ್ತೈದನೇ ದಿನ ಕಾರ್ಯಕ್ರಮವು ಮುಗಿತಾ ಬರ್ತಾ ಇದೆ. ಇನ್ನು ಕೇವಲ ಎಂಟು ದಿನಗಳು ಮಾತ್ರ ಶ್ರಾವಣ ಮಾಸ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಮಳೆಯ ಅಭಾವದಿಂದ ಇಂದು ನಮ್ಮ ಶ್ರೀಮಠದ ಮುಂಭಾಗ ನಡೆಯುತ್ತಿರುವ ಘಟಪ್ರಭಾ ನದಿಗೆ ಕಾಶಿ ಗಂಗಾ ನದಿಯ ಮಾದರಿ ಗಂಗಾ ಕಾರ್ಯಕ್ರಮ ಜರುಗುವುದಾಗಬೇಕಾಗಿತ್ತು. ಆದರೆ ಮಳೆಯ ಮಳೆಯ ಕಾರಣ ಮುಂದೂಡಲಾಗಿದೆ. ಆ ದಿನಾಂಕವನ್ನು ಭಕ್ತಾದಿಗಳಿಗೆ ತಿಳಿಸಲಾಗುತ್ತದೆ ನಾಳೆ ದಿನ. ಅದರಂತೆ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಲಿಂಗೈಕ್ಯ ಶ್ರೀಮದ್ ಜಗದ್ಗುರು ಗಣಲಿಂಗ ಚಕ್ರವರ್ತಿ ಡಾಕ್ಟರ್ ಅದೃಶ್ಯ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಒಂಬತ್ತನೇ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ಮುಂಜಾನೆ ಅಭಿಷೇಕ ಹಾಗೂ ಜೆ ಜೆ ಆಸ್ಪತ್ರೆ ಘಟಪ್ರಭಾ ಇವರಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಬೃಹತ್ ರಕ್ತದಾನ ಶಿಬಿರ ಜರುಗ್ತಾ ಇದೆ. ಆ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳುವವರು ತಮ್ಮ ಹೆಸರನ್ನು ನಮ್ಮ ಕಮಿಟಿಯವರ ಹತ್ತಿರ ಬರೆಸಬೇಕು. ಇನ್ನೇನು ನಾಳೆ ಕೊನೆ ಕೊನೆಯ ದಿನ.
ಅದರಂತೆ ಆ ಅಂದು ಮಧ್ಯಾಹ್ನ ಮಹಾಪ್ರಸಾದ ಹಾಗೂ ಸಾಯಂಕಾಲ ಮಹಾಪ್ರಸಾದ ಜರುಗ್ತಾ ಇದೆ. ಇಂದಿನ ಮಹಾಪ್ರಸಾದ ಮಾಡಿಸುವಂತಹ ಭಕ್ತಾದಿಗಳು ದಿವಂಗತ ಶ್ರೀ ಬಾಹುಬಲಿ ಭೀಮಪ್ಪ ಚಗಳು ಹಾಗೂ ಸಹ ಕುಟುಂಬದವರು ಸಾಕಿರ್ ಕೊನ್ನೂರು ಇವರಿಂದ ಮಹಾಪ್ರಸಾದ ನೆರವೇರ್ತಾ ಇದೆ. ಈಗಾಗಲೇ ಭಕ್ತಾದಿಗಳು ಮುಂಜಾನೆ ನಮ್ಮ ಶ್ರೀಗಳಿಂದ ಸತ್ಕಾರ ಹಾಗೂ ಮಾಲಾರ್ಪಣೆ ಸ್ವೀಕರಿಸಿಕೊಂಡು ಹೋಗಿದ್ದಾರೆ. ನಿನ್ನೆ ದಿನ ಮಹಾಪ್ರಸಾದ ಮಾಡಿಸಿದಂಥ ಭಕ್ತಾದಿಗಳು ಶ್ರೀ ಬಸವರಾಜ್ ದೇವಪ್ಪ ಚಂದ್ರಿಗೆ ಹಾಗೂ ಸಹಕುಟುಂಬ ಸಾಯಿ ಸಾಕಿ ನಾಯಕವಾಡಿ ಇವರಿಂದ ನಮ್ಮ ಶ್ರೀಗಳ ಶ್ರೀಗಳು ಹಾಗೂ ಈ ಅಡುಗೆ ಮಾಡಿಸಿದಂಥ ಭಕ್ತಾದಿಗಳಿಂದ ಮಾಲಾರ್ಪಣೆ ಹಾಗೂ ಸತ್ಕಾರ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೇದಾಗಿ ಶ್ರೀ ಕಾಡಸಿದ್ದೇಶ್ವರ ಕರ್ತುಗದಿಗೆ ಸಂತೋಷ್ ಬಸವರಾಜ್ ಚಂದರ್ಗಿ ಇವರಿಂದ ಮಾಲಾರ್ಪಣೆ. ಬಸವರಾಜ್ ದೇವಪ್ಪ ಚಂದರ್ಗಿ ಹಾಗೂ ದಂಪತಿಗಳಿಂದ ಸತ್ಕಾರ ಹಾಗೂ ಮಾಲಾರ್ಪಣೆ. ಶ್ರೀ ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜೋರಾಗನ್ರಿ.
ಜೈ. ತಡ್ರಿ ಇವರು ನೀವು ಸ್ವಲ್ಪ ಹಾಂ ಅದನ್ನ
ಶರಣೆನ್ನುವೆ ಗುರುವೇ ಶಿರಬಾಗುವೆ, ಶರಣೆನ್ನುವೆ ಗುರುವೇ ಶಿರಬಾಗುವೆ, ಗುರುವೇ ಮಹಾಪ್ರಭುವೇ, ಗುರುವೇ ಮಹಾಪ್ರಭುವೇ, ಗುರು ಕಾಡ ಸಿದ್ದೇಶ ನಿನ್ನ ನಾನು ನಂಬಿ ಬಂದ
ಆಹಾ.
ಇನ್ನು ಮುಂದೆ
ಶರಣೆನ್ನುವೆ ಗುರುವೇ ಶಿರಬಾಗುವೆ, ಶರಣೆನ್ನು
ಪ್ರವಚನ ರತ್ನ ಶ್ರೀ ಸಿದ್ಧಲಿಂಗ ಶಾಸ್ತ್ರಿಗಳು ಸೋಮನ್ ಕಟ್ಟೆ.
ಇದು ನಮ್ಮ ಗವಾಯಿಗಳು ನಮ್ಮ ಗವಾಯಿಗಳು ನಮ್ಮ ತಬಲಾಜಿ, ನಾವು ಮೂರು ಮಂದಿ ಕೂಡಿ ಕಾಡಸಿದ್ದೇಶ್ವರ ಮೇಲೆ ಈ ಗೀತೆಯನ್ನು ರಚನೆ ಮಾಡಿದ್ದೇವೆ. ಅದು ನಿನ್ನೆ ರಾತ್ರಿ.
ಪ್ರವಚನ ರತ್ನ ಶ್ರೀ ಸಿದ್ಧಲಿಂಗ ಶಾಸ್ತ್ರಿ ಸೋಮನ್ ಕಟ್ಟೆ ಇವರಿಗೆ ಮುತ್ತಪ್ಪ ದೇವಪ್ಪ ಚಂದರ್ಗಿ ದಂಪತಿಗಳಿಂದ ಮುತ್ತಪ್ಪ ದೇವಪ್ಪ ಚಂದರ್ಗಿ ದಂಪತಿಗಳ ಸತ್ಕಾರ ಹಾಗೂ ಮಾಲಾರ್ಪಣೆ.
ಶರಣೆನ್ನುವೆ ಗುರುವೇ ಶಿರಬಾಗುವೆ, ಶರಣೆನ್ನುವೆ ಗುರುವೇ ಶಿರಬಾಗುವೆ, ಗುರುವೇ ಮಹಾಪ್ರಭುವೇ, ಗುರುವೇ ಮಹಾಪ್ರಭುವೇ, ಗುರು ಕಾಡ ಸಿದ್ದೇಶ ನಿನ್ನ ನಾನು ನಂಬಿ ಬಂದು ಶರಣೆನ್ನುವೆ ಗುರುವೇ ಶಿರಬಾಗುವೆ, ಶರಣೆನ್ನುವೆ ಗುರುವೇ ಶಿರಬಾಗುವೆ.
ಇನ್ನು ಮುಂದೆ ನಿನ್ನೆ ಮಹಾಪ್ರಸಾದ ಮಾಡಿಸಿದ ಭಕ್ತಾದಿಗಳಂತಹ ಶ್ರೀ ಬಸವರಾಜ್ ದೇವಪ್ಪ ಚಂದರ್ಗಿ ಹಾಗೂ ದಂಪತಿಗಳಿಗೆ ನಮ್ಮ ಶ್ರೀಗಳಿಂದ ಸತ್ಕಾರ ಹಾಗೂ ಮಾಲಾರ್ಪಣೆ. ಬಸವರಾಜ್ ದೇವಪ್ಪ ಚಂದರ್ಗಿ ಹಾಗೂ ದಂಪತಿಗಳಿಂದ ದಂಪತಿಗಳಿಗೆ ಶ್ರೀಗಳಿಂದ ಸತ್ಕಾರ ಹಾಗೂ ಮಾಲಾರ್ಪಣೆ.
ಭವದಲ್ಲಿ ಬಂದಂತ ಕಷ್ಟ ಕಳೆದರೆ ಕನಸಲ್ಲು ನಮ್ಮನ್ನು ಹರಸಿ ಹೋಗುವೆ. ಭವದಲ್ಲಿ ಬಂದಂತ ಕಷ್ಟ ಕಳೆಯುವೆ, ಭವದಲ್ಲಿ ಬಂದಂತ ಹೋಗುವೆ. ಓ ದೇವ ನನ್ನ ಗುರುದೇವ, ನೀ ನಮ್ಮೂರ ಮಹದೇವ. ಶರಣೆನ್ನುವೆ ಗುರುವೇ ಶಿರಬಾಗುವೆ, ಶರಣೆನ್ನುವೆ ಗುರುವೇ ಶಿರಬಾಗುವೆ. ಗುರುವೇ ಮಹಾಪ್ರಭುವೇ, ಗುರುವೇ ಮಹಾಪ್ರಭುವೇ, ಗುರು ಕಾಡ ಸಿದ್ದೇಶ ನಿನ್ನ ನಾನು ನಂಬಿ ಬಂದು ಶರಣುವೆ, ಶರಣೆನ್ನುವೆ ಗುರುವೇ ಶಿರಬಾಗುವೆ.
ಭಕ್ತಾದಿಗಳೇ, ಇಂದಿನ ಮಹಾಪ್ರಸಾದ ದಿವಂಗತ ಶ್ರೀ ಬಾಹುಬಲಿ ಭೀಮಪ್ಪ ಚೌಗಲ ಸಾಕಿನ ಕೊನ್ನೂರು ಅವರ ಸಹಕುಟುಂಬದ ಇವರಿಂದ ನೆರವೇರ್ತಾ ಇದೆ. ನಾಳಿನ ಮಹಾಪ್ರಸಾದ ಶ್ರೀ ಕಾಡಸಿದ್ದೇಶ್ವರ ಸೇವಾ ಬಳ ಮರಡಿಮಠ ಇವರಿಂದ ನೆರವೇರ್ತಾ ಇದೆ. ಅದರಂತೆ ಬುಧವಾರ ದಿನ ಅನ್ನ ದಾಸೋಹ ನೆರವೇರ್ತಾ ಇದೆ. ಎಲ್ಲ ಭಕ್ತಾದಿಗಳು.
ನಿಲ್ಲದೆ ಪಡೆಯಿರೇ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲಾರು ಬೆಳಗೀರೇ. ಬಲ್ಲಿದ ಗುರುವಿನ ಒಳ್ಳೆಯ ಕರುಣೆಯ ನಿಲ್ಲದೆ ಪಡೆಯಿರೇ. ಬಲ್ಲಿದ ಗುರುವಿನ ಒಳ್ಳೆಯ ಕರುಣೆಯ ನಿಲ್ಲದೆ ಪಡೆಯಿರೇ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲಾರು ಬೆಳಗೀರೇ. ಬಲ್ಲಿದ ಗುರುವಿನ ಒಳ್ಳೆಯ ಕರುಣೆಯ ಅರುಹನು ಕುರುಹನು ಗುರುತಿಸಲಾಗದೆ ಮರತಿಗ ಮನುಜರಿಗೆ. ಅರುಹನು ಕುರುಹನು ಗುರುತಿಸಲಾಗ ಮರತಿಗ ಮನುಜರಿಗೆ. ಕರುಣಾದಿ ಕರೆಯುತ ಮೆರೆಯುತ ಪ್ರಭೆಯೊಳು ಮರಣವ ಗೆದ್ದವಗೆ. ಕರುಣಾದಿ ಕರೆಯುತ ಮೆರೆಯುತ ಪ್ರಭೆಯೊಳು ಮರಣವ ಗೆದ್ದವಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ, ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲಾರು ಬೆಳಗೀರೇ. ಬಲ್ಲಿದ ಗುರುವಿನ ಒಳ್ಳೆಯ ಕರುಣೆಯ ಇಲ್ಲದೆ ಪಡೆಯಿರೇ. ಬಲ್ಲಿದ ಗುರುವಿನ ಒಡೆಯೀರೇ. ಅವಗುಣವಿಲ್ಲದ ಶಿವ ಬಲ್ಲಿದ ಭವನರ ದೇವನಿಗೆ, ಅವಗುಣವಿಲ್ಲದ ಶಿವಗುಣ ಬಲ್ಲ ಜನರಿಗೆ ಕಿವಿಯೊಳು ಪೇಳ್ದವಗೆ, ನವನಾಥ ವಿದ್ಯೆಯ ಅವನಿಯ ಜನರಿಗೆ ಕಿವಿಯೊಳು ಪೇಳ್ದವಗೆ, ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗೀರೆ, ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲಾರು ಬೆಳಗೀರೆ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣೆಯ ನಿಲ್ಲದೆ ಪಡೆಯಿರೇ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣೆಯ ನಿಲ್ಲದೆ ಪಡೆಯಿರೇ. ನೆಲೆಸಿದ ದೇವನಿಗೆ ವಸತಿಯೊಳಗೆ ನಮ್ಮ ಮರಡಿಯ ಮಠದಲ್ಲಿ ನೆಲೆಸಿದ ದೇವನಿಗೆ, ಬಂದಂತ ಭಕ್ತರ ಕಷ್ಟವ ಕಳೆದ ಕಾಡ ಸಿದ್ದೇಶನಿಗೆ, ಬಂದಂತ ಭಕ್ತರ ಕಷ್ಟವ ಕಳೆದ ಕಾಡ ಸಿದ್ದೇಶನಿಗೆ, ಬಂದಂತ ಭಕ್ತರ ಕಷ್ಟವ ಕಳೆದ ಕಾಡ ಸಿದ್ದೇಶನಿಗೆ, ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲಾರು ಬೆಳಗೀರೆ, ಬಲ್ಲಿದ ಗುರುವಿನ ಒಳ್ಳೆಯ ನಿಲ್ಲದೆ ಪಡೆಯೇರೆ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ ಮಹಾದೇವ.
ಎಲ್ಲ ಭಕ್ತಾದಿಗಳು ಮಹಾಪ್ರಸಾದವನ್ನು ಸ್ವೀಕರಿಸಿಕೊಂಡು ಬೇಕು.